Hi all, welcome back to my channel Kushi's Kitchen. ನಾನು ಭ್ರಮರಾಂಬ. ಇವತ್ತು ಸಖತ್ ಫ್ಲಫಿ ಆ್ಯಂಡ್ ಟೇಸ್ಟಿ ಆದಂತಹ ವೆನಿಲಾ ಸ್ಪಾಂಜ್ ಕೇಕನ್ನು ಸಿಂಪಲಾಗಿ ಎರಡೇ ಮೆಥಡಲ್ಲಿ ಮನೆಯಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಮಕ್ಕಳು ಸಹ ಬಹಳ ಇಷ್ಟಪಟ್ಟು ತಿಂತಾರೆ. ಸೊ ಮೊದಲಿಗೆ ಒಂದು ಮಿಕ್ಸಿ ಜಾರ್ ತಗೊಂಡು ನೋಡಿ, ಈ ಕಪ್ ಅಳತೆಯಲ್ಲಿ ಅರ್ಧ ಕಪ್ನಷ್ಟು ಸಕ್ಕರೆಯನ್ನು ತಗೊಂಡಿದ್ದೀನಿ. ನಾನು ಪೂರ ಈ ಕಪ್ ಅಳತೆಯಲ್ಲೇ ತೊಗೊಂಡಿದ್ದೀನಿ. ಈಗ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೋಬೇಕು. ಹಾಗೆಯೇ ಅದೇ ಕಪ್ನಲ್ಲಿ ಒಂದು ಕಾಲು ಕಪ್ನಷ್ಟು ಎಣ್ಣೆಯನ್ನು ಹಾಕ್ಕೋಬೇಕು. ನಾನು ಮಾಮೂಲಿ ಸನ್ಫ್ಲವರ್ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಈಗ ಒಂದು 2 ಮೊಟ್ಟೆಯನ್ನು ಹಾಕ್ಕೋಬೇಕು. ಮೊಟ್ಟೆ ತಿಂದಿರ ಇರೋರಾದರೆ ಕಾಲು ಕಪ್ನಷ್ಟು ಮೊಸರನ್ನು ಆ್ಯಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಒಂದು ಮುಕ್ಕಾಲು ಸ್ಪೂನಷ್ಟು ವೆನಿಲಾ ಎಸೆನ್ಸನ್ನು ಹಾಕ್ಕೋಬೇಕು, ಮುಕ್ಕಾಲು ಟೀ ಸ್ಪೂನಷ್ಟು. ಯಾಕೆ ಅಂದರೆ ಎಗ್ಗನ್ನು ಹಾಕ್ಕೊಳ್ಳೋದ್ರಿಂದ ಎಗ್ ಸ್ಮೆಲ್ ತಡೀಲಿಕ್ಕೆ ವೆನಿಲಾ ಎಸೆನ್ಸನ್ನು ಹಾಕ್ಕೋಬೇಕು. ಈಗ ಈ ಇಂಗ್ರೀಡಿಯೆಂಟ್ಸ್ನ ಚೆನ್ನಾಗಿ ಈ ರೀತಿ ಕ್ರೀಮಿ ಟೆಕ್ಸ್ಚರ್ ಬರೋವರೆಗೂ ರುಬ್ಕೊಂಡು ಇಟ್ಕೋಬೇಕು. ನೋಡಿ, ಈ ರೀತಿ ಕ್ರೀಮಿ ಟೆಕ್ಸ್ಚರಲ್ಲಿ ಇರಬೇಕು. ಈಗ ಮತ್ತೊಂದು ಕಡೆ ಬೌಲಲ್ಲಿ ಡ್ರೈ ಇಂಗ್ರೀಡಿಯೆಂಟ್ಸನ್ನು ರೆಡಿ ಮಾಡಲಿಕ್ಕೆ ಒಂದು ಬೌಲ್ ತಗೊಂಡು 1 ಕಪ್ನಷ್ಟು ಮೈದಾ ಹಿಟ್ಟು, ಹಾಗೆಯೇ 1 ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್, ಕಾಲು ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಂಡು ಡ್ರೈ ಇಂಗ್ರೀಡಿಯೆಂಟ್ಸನ್ನು ಒಮ್ಮೆ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಈಗ ಡ್ರೈ ಇಂಗ್ರೀಡಿಯೆಂಟ್ಸನ್ನು ಮಿಕ್ಸ್ ಮಾಡಿದ ನಂತರ ನಾವು ಮಿಕ್ಸಿನಲ್ಲಿ ರುಬ್ಬಿಟ್ಕೊಂಡಿದ್ವಲ್ವ, ಅದನ್ನು ಈಗ ಬೌಲ್ಗೆ ಸೇರಿಸ್ಕೋಬೇಕು. ಸೇರಿಸ್ಕೊಂಡ ನಂತರ ಒಂದು ಸ್ಪ್ಯಾಟುಲಾ ತಗೊಂಡು ಈ ರೀತಿ ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ಕೇಕ್ ಬ್ಯಾಟರನ್ನು ಮಿಕ್ಸ್ ಮಾಡ್ಕೋಬೇಕು. ನಿಧಾನವಾಗಿ ಕೇಕ್ ಬ್ಯಾಟರನ್ನು ಈ ರೀತಿ ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನನಗೆ ಈಗ ಬ್ಯಾಟರು ಗಟ್ಟಿ ಅನ್ನಿಸ್ತಿದೆ. ಆದ್ದರಿಂದ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ಕೊತ ಮಿಕ್ಸ್ ಮಾಡ್ಕೊತೀನಿ. ಒಟ್ಟಾರೆಯಾಗಿ ನಾನು ಇಲ್ಲಿ ಒಂದು ಕಾಲು ಕಪ್ನಷ್ಟು ಹಾಲನ್ನು ಯೂಸ್ ಮಾಡಿದ್ದೀನಿ.
ನೋಡಿ, ಬ್ಯಾಟರ್ ಕನ್ಸಿಸ್ಟೆನ್ಸಿ ಅನ್ನೋದು ಈ ರೀತಿಯಲ್ಲಿರಬೇಕು. ಯಾವುದೇ ಲಂಪ್ಸ್ ಇಲ್ದಿರೋ ಹಾಗೆ ನೀಟಾಗಿ ಈ ರೀತಿ ಬ್ಯಾಟರನ್ನು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ರಿಬ್ಬನ್ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಸಾಕಾಗುತ್ತೆ. ಈಗ ಕೇಕ್ ಬ್ಯಾಟರು ಸಹ ರೆಡಿಯಾಗಿದೆ. ಈಗ ಮತ್ತೊಂದು ಕಡೆ ಕೇಕ್ ಟಿನ್ನನ್ನು ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಕೇಕ್ ಟಿನ್ನನ್ನು ತಗೊಂಡು ಒಂದು ಕಾಲು ಸ್ಪೂನಷ್ಟು ಬೆಣ್ಣೆಯನ್ನು ಹಾಕ್ಕೊಂಡು ಬೆಣ್ಣೆಯನ್ನು ಈ ರೀತಿ ಗ್ರೀಸ್ ಮಾಡ್ಕೊತೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕೇಕ್ ಅನ್ನೋದು ಟಿನ್ಗೆ ಅಂಟ್ಕೊಳ್ಳೋದಿಲ್ಲ. ನಿಮ್ಮ ಹತ್ರ ಕೇಕ್ ಟಿನ್ ಇಲ್ಲದೆ ಇದ್ದರೆ ಮನೆಯಲ್ಲಿ ಯಾವುದೇ ಸ್ಟೀಲ್ ಬೌಲನ್ನು ಸಹ ತಗೋಬೋದು, ಆದರೆ ಗ್ರೀಸಿಂಗ್ ಮಾಡೋದನ್ನು ಮರಿಬೇಡಿ. ನೋಡಿ, ಈ ರೀತಿ ಗ್ರೀಸ್ ಮಾಡ್ಕೊಂಡಿದ ನಂತರ ಸ್ವಲ್ಪ ಮೈದಾ ಪುಡಿಯನ್ನು ಹಾಕ್ಕೊಂಡು ಈ ರೀತಿ ಡಸ್ಟ್ ಮಾಡ್ಕೋಬೇಕು. ಆ ನಂತರ ಎಕ್ಸ್ಟ್ರಾ ಇರುವ ಮೈದಾ ಪುಡಿಯನ್ನು ತೆಗೆದ್ಬಿಡಿ. ಫ್ರೀ ಟೈಮ್ ಇದ್ದಾಗ ಮಕ್ಕಳ ಜೊತೆ ಸೇರಿಕೊಂಡು ಈ ರೀತಿ ಬೇಕಿಂಗನ್ನು ಮಕ್ಕಳಿಗೆ ಹೇಳ್ಕೊಡಿ. ಅವರು ಸಹ ಬಹಳ ಇಷ್ಟಪಟ್ಟು ಕೇಕ್ ಬೇಕಿಂಗ್ ಪ್ರಾಸೆಸ್ಸಲ್ಲಿ ಇರ್ತಾರೆ. ಹಾಗೆಯೇ ಕೇಕನ್ನು ಸಹ ಬಹಳ ಎಂಜಾಯ್ ಮಾಡಿಕೊಂಡು ತಿಂತಾರೆ. ಈಗ ಕೇಕ್ ಟಿನ್ ರೆಡಿ ಇದೆ. ಕೇಕ್ ಬ್ಯಾಟರನ್ನು ಈಗ ಟಿನ್ಗೆ ಹಾಕ್ಕೊತಿದ್ದೀನಿ. ನೋಡಿ, ಬ್ಯಾಟರನ್ನು ಹಾಕ್ಕೊಂಡಿದ್ದ ನಂತರ 2ರಿಂದ 3 ಸತಿ ಈ ರೀತಿ ಟಿನ್ನನ್ನು ಟ್ಯಾಪ್ ಮಾಡ್ಕೊಳ್ಳೋದ್ರಿಂದ ಏರ್ ಬಬಲ್ಸ್ ಏನಾದರೂ ಇದ್ದರೆ ಹೋಗುತ್ತೆ. ಈಗ ಟಾಪಿಂಗ್ಸ್ ಏನು ಕಂಪಲ್ಸರಿ ಅಲ್ಲ, ಬೇಕಿದ್ದರೆ ನಿಮ್ಗೆ ಇಷ್ಟವಾದಂತಹ ಡ್ರೈ ಫ್ರೂಟ್ಸ್ ಅಥವಾ ಟೂಟಿ ಫ್ರೂಟಿಯನ್ನು ಹಾಕ್ಕೋಬೋದು. ನನ್ನ ಹತ್ರ ಬಾದಾಮ್ಸ್ ಇದ್ದಿದ್ದರಿಂದ ಬಾದಾಮ್ಸನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಕೇಕ್ ಬೇಕ್ ಮಾಡಲಿಕ್ಕೆ ಒಂದು ಕುಕ್ಕರ್ ತಗೊಂಡು ಈ ರೀತಿಯ ಗ್ಯಾಸ್ಕೆಟನ್ನು ಇಟ್ಟು ಒಂದು 10 ನಿಮಿಷ ಪ್ರೀ ಹೀಟ್ ಮಾಡಿದ ನಂತರ ಕೇಕ್ ಟಿನ್ನನ್ನು ಕುಕ್ಕರಲ್ಲಿಟ್ಟು ಒಂದು ಗ್ಲಾಸ್ ಲಿಡ್ಡನ್ನು ಕ್ಲೋಸ್ ಮಾಡ್ತಿದ್ದೀನಿ. ಹೊಸದಾಗಿ ಕೇಕ್ ಬೇಕಿಂಗ್ ಯಾರಾದರೂ ಕಲಿಯೋರು ಇದ್ದರೆ ಈ ರೀತಿ ಗ್ಲಾಸ್ ಲಿಡ್ಡನ್ನು ಕ್ಲೋಸ್ ಮಾಡಿ. ಯಾಕೆ ಅಂದರೆ ಬೇರೆ ಸ್ಟೀಲ್ ಪ್ಲೇಟ್ ಏನಾದರೂ ಕ್ಲೋಸ್ ಮಾಡಿದ್ರೆ ಮಧ್ಯ ಮಧ್ಯದಲ್ಲಿ ಪ್ಲೇಟನ್ನು ತೆಗೆದು ಕೇಕ್ ಬೇಕಾಗಿದೆಯಾ ಅಂತ ನೋಡಬಾರ್ದು, ಆಗ ಕೇಕ್ ಅನ್ನೋದು ಉಪ್ಕೊಳ್ಳೋದಿಲ್ಲ.
ನಾನು ಈ ರೀತಿ ಮೀಡಿಯಮ್ ಫ್ಲೇಮ್ನಲ್ಲೇ ಒಂದು ಹಾಫ್ ಆನ್ ಅವರ್ ನಾನು ಕೇಕನ್ನು ಬೇಕ್ ಮಾಡಿಕೊಂಡೆ. ಹಾಫ್ ಆನ್ ಅವರ್ ಆದ ನಂತರ 5 ನಿಮಿಷ ಲೋ ಫ್ಲೇಮಲ್ಲಿಟ್ಟು ಕೇಕನ್ನು ಬೇಕ್ ಮಾಡ್ಕೊಂಡಿದ್ದೀನಿ. ಸೊ ನನಗೆ ಒಟ್ಟಾರೆಯಾಗಿ 35 ಮಿನಿಟ್ಸ್ ಬೇಕಾಗಿತ್ತು. ಈಗ ಕೇಕ್ ಬೇಕಾಗಿದೆಯಾ ಅಂತ ಚೆಕ್ ಮಾಡೋಣ. ಒಂದು ಚಾಕುವನ್ನು ತಗೊಂಡು ಈ ರೀತಿ ಪ್ರಿಕ್ ಮಾಡಿ ನೋಡಿದ್ರೆ ಚಾಕುಗೆ ಕೇಕ್ ಬ್ಯಾಟರು ಅಂಟ್ಕೊಂಡಿರಬಾರ್ದು. ಈಗ ಕೇಕು ಪರ್ಫೆಕ್ಟಾಗಿ ಬೇಕಾಗಿದೆ. ಈಗ ಕೇಕನ್ನು ತೆಗೆದು ತಣ್ಣಗಾಗಲಿಕ್ಕೆ ಬಿಡಬೇಕು. ಈಗ ಕೇಕ್ ತಣ್ಣಗಾದ ನಂತರ ಒಂದು ಚಾಕುವನ್ನು ತಗೊಂಡು ಫಸ್ಟು ಎಡ್ಜಸ್ಸನ್ನು ಈ ರೀತಿ ಮಾಡ್ಕೋಬೇಕು. ಆ ನಂತರ ಒಂದು ಪ್ಲೇಟನ್ನು ತಗೊಂಡು ಡಿಮೋಲ್ಡ್ ಮಾಡ್ಕೋಬೇಕು. ಈ ರೀತಿ ತಿರುಗಿಸ್ಕೊಂಡು 2 ಸತಿ ಟ್ಯಾಪ್ ಮಾಡಿಕೊಂಡ್ರೆ ಕೇಕ್ ಈಸಿಯಾಗಿ ಬರುತ್ತೆ. ಅಷ್ಟೇ ಸಖತ್ ಟೇಸ್ಟಿ ಆದಂತಹ ಫ್ಲಫಿ ಬೇಸಿಕ್ ಸ್ಪಾಂಜ್ ಕೇಕ್ ರೆಡಿಯಾಗಿದೆ. ಇದನ್ನು ಈಗ ಕಟ್ ಮಾಡೋಣ. ಟೇಸ್ಟು ಸಹ ಅಷ್ಟೇ ರುಚಿಕರವಾಗಿರುತ್ತೆ. ಈ ಬೇಸಿಕ್ ಸ್ಪಾಂಜ್ ಕೇಕನ್ನು ಮಾಡಿಕೊಂಡು ನಿಮ್ಗೆ ಇಷ್ಟ ಆಗುವ ಡೆಕೋರೇಷನ್ಸನ್ನು ಮಾಡ್ಕೋಬೋದು. ಅಷ್ಟೇ ಸಿಂಪಲ್ಲಾಗಿ ಈ ರೆಸಿಪಿಯನ್ನು ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತ್ಯಾಕೆ ತಡ, ವಿಡಿಯೋ ಇಷ್ಟ ಆಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.